ನಮಸ್ತೆ ಆತ್ಮೀಯರೇ, ನಾನು ಮಣಿಕಂಠ ಜಿ ಯೋಗ ಉಪಾಧ್ಯಾಯ, Babaji Ashtanga ಯೋಗ ಕೇಂದ್ರ, ಬೆಂಗಳೂರು. ಅನೇಕ ಮಕ್ಕಳಲ್ಲಿ, ವೃದ್ಧರಲ್ಲಿ, ವಯಸ್ಕರಲ್ಲಿ ಉಸಿರಾಟ ಸಂಬಂಧಿತ ಸಮಸ್ಯೆಗಳು. ಉಸಿರಾಟ ಸಂಬಂಧಿತ ಸಮಸ್ಯೆಗಳು ಅಂದಾಗ ನೋಡಿ, ಇಲ್ಲಿ ರನ್ನಿಂಗ್ ನೋಸ್ ಆಗೋದು, ಅಂದರೆ ಮೂಗು ಸೋರೋದು, ಮೂಗು ಕಟ್ಟೋದು, ಕಫ ಆಗೋದು, ವೀಸಿಂಗ್ ಆಗೋದು, ಕೆಮ್ಮಾಗೋದು, ಅಸ್ತಮ, ಬ್ರಾಂಚೈಟಿಸ್, ಇವೆಲ್ಲವೂ ಕೂಡ ಒಂದೇ ಸಾಲಿನಲ್ಲಿ ಸೇರ್ಪಡೆ ಆಗಿರುತ್ತೆ. ಸೊ ಇಲ್ಲಿ ಭಾಳ ಮುಖ್ಯವಾಗಿ ನಮ್ಗೆ ಈ ರೀತಿ ಸಮಸ್ಯೆಗಳು ಉಂಟಾದಾಗ ನಾವು ಏನಂತ ತಿಳ್ಕೊಂಡಿರ್ತೀವಿ ಅಂದರೆ, ಲಂಗ್ಸಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ, ಮತ್ತು ಪದೇ ಪದೇ ನಾವು ಲಂಗ್ಸಿಗೆ ಟ್ರೀಟ್ಮೆಂಟನ್ನು ಕೊಡ್ತಾ ಇರ್ತೀವಿ ಅಥವಾ ಮೂಗಿಗೆ ಟ್ರೀಟ್ಮೆಂಟನ್ನು ನಾವು ಕೊಡ್ತಾ ಇರ್ತೀವಿ. ಅಂದರೆ ಮೂಗು ಕಟ್ಟೋದು, ಮೂಗು ಸೋರೋದು ಉಂಟಾದಾಗ ಮೂಗಿಗೆ ಯಾವುದೋ ಡ್ರಾಪ್ಸ್ ಹಾಕ್ತಕ್ಕಂಥದ್ದು, ಅಥವಾ ಲಂಗ್ಸಲ್ಲಿ ಕಫ ತುಂಬಿಕೊಂಡಿದ್ದಾಗ ಪದೇ ಪದೇ ಲಂಗ್ಸಿಗೆ ಟ್ರೀಟ್ಮೆಂಟನ್ನು ಕೊಡೋದು, ನೆಬ್ಲೈಸೇಷನ್ನ ಮಾಡಿಸೋದು, ಇನ್ಹೇಲರನ್ನು ತೆಗೆದುಕೊಳ್ಳೋದು, ಹಸ್ತಲಿನ ತೆಗೆದುಕೊಳ್ಳೋದು, ಇದೆಲ್ಲವೂ ಕೂಡ ಲಾಂಗ್ ಟರ್ಮಲ್ಲಿ ನಾವು ತೆಗೆದುಕೊಳ್ತಾ ಇರ್ತೀವಿ. ಆದರೂ ಕೂಡ ಸಮಸ್ಯೆ ವಾಸಿಯಾಗಿರೋದಿಲ್ಲ, ಆ ಸಮಸ್ಯೆಯಿಂದ ನಾವು ಹೊರ ಬರಲಿಕ್ಕೆ ಆಗ್ತಾ ಇರೋದಿಲ್ಲ. ಇಲ್ಲಿ ಈ ವಿಡಿಯೋದಲ್ಲಿ ನಾನು ಒಂದು ಆಕ್ಯುಪ್ರೆಷರ್ ಮತ್ತು ಕೆಲವು ಆಹಾರದಲ್ಲಿ ಬದಲಾವಣೆಯನ್ನು ತೆಗೆದುಕೊಬರೋದ್ರ ಇಂದ ನಾವು ಪರ್ಮನೆಂಟಾಗಿ ಈ ಉಸಿರಾಟದ ಸಂಬಂಧಿತ ಸಮಸ್ಯೆ, ಮೂಗು ಕಟ್ಟೋದು, ಮೂಗು ಸೋರೋದು, ಮತ್ತು ಗೊರಗೊರ ಅಂತ ಉಸಿರಾಡಿದಾಗ ಶಬ್ದ ಬರೋದು, ಅಸ್ತಮ ಆಗೋದು, ಬ್ರಾಂಚೈಟಿಸ್ ಆಗೋದು, ಈ ರೀತಿ ಸಮಸ್ಯೆಯಿಂದ ಪರ್ಮನೆಂಟಾಗಿ ಹೊರಬರೋದು ಹೇಗೆ ಅನ್ನೋದನ್ನು ನಾವು ಇಲ್ಲಿ ತಿಳ್ಕೊಳ್ಳೋಣ. ಮೊದಲಿಗೆ ನಮ್ಮ ಲಂಗ್ಸಿಗೆ ಎನರ್ಜಿ ಎಲ್ಲಿಂದ ಬರ್ತಾ ಇರುತ್ತೆ ಅಂದರೆ ಸ್ಟಮಕ್ಕು ಮತ್ತು ಭಾಳ ಮುಖ್ಯವಾಗಿ ಲಿವರ್ ಮತ್ತು ಸ್ಪ್ಲೀನಿಂದ ಬರ್ತಾ ಇರುತ್ತೆ. ಅಂದರೆ ಇಲ್ಲಿ ಭಾಳ ಮುಖ್ಯವಾಗಿ ನಮ್ಮ ಲಂಗ್ಸ್ನಲ್ಲಿ ಉಂಟಾಗಿರ್ತಕ್ಕಂಥ ಆ ಸಮಸ್ಯೆಗೆ, ಪದೇ ಪದೇ ಕಫದಿಂದ ಬರ್ತಕ್ಕಂಥ ಆ ಸಮಸ್ಯೆಗೆ ನಾವು ಸ್ಟಮಕ್ಕನ್ನು ಸ್ಟ್ರೆಂತನ್ನು ಮಾಡೋದ್ರಿಂದ, ಅಂದರೆ ನಮ್ಮ ಡೈಜೆಷವನ್ನು ಇಂಪ್ರೂವ್ ಮಾಡೋದ್ರಿಂದ ನಮ್ಮಲ್ಲಿ ಕಫ ಆಗದಿರಂಗೆ, ವೀಸಿಂಗ್ ಆಗದಿರಂಗೆ, ಕೆಮ್ಮಾಗದಿರಂಗೆ, ರನ್ನಿಂಗ್ ನೋಸ್ ಆಗದಿರಂಗೆ ನಾವು ಪರ್ಮನೆಂಟಾಗಿ ಸೊಲ್ಯೂಷನನ್ನು ಕಂಡುಕೋಬೋದು. ಇಲ್ಲಿ ಒಂದು ಆಕ್ಯುಪ್ರೆಷರನ್ನು ತೋರಿಸ್ತೀನಿ. ಆ ಆಕ್ಯುಪ್ರೆಷರನ್ನು ನಾನು ಯಾವ ರೀತಿ ತೋರಿಸ್ಕೊಡ್ತೀನೋ ಅದೇ ರೀತಿ ಯಾರಿಗೆಲ್ಲ ನೆಗಡಿ ಇದೆ ಮತ್ತು ಕಫ ಆಗ್ತಾಯಿದೆ, ಉಸಿರಾಟ ಸಂಬಂಧಿತ ಸಮಸ್ಯೆ ಆಗ್ತಾಯಿದೆಯೋ ಅವರು ಈ ಆಕ್ಯುಪ್ರೆಷರನ್ನು ಪ್ರತಿದಿನ ಮಾಡಬೇಕು. ಸೊ ಯಾರಿಗೆಲ್ಲ ಕೆಲವರಿಗೆ ಡೈಜೆಸ್ಟಿವ್ ವೀಕ್ ಇರುತ್ತೆ ಅವರು ಕೂಡ ಈ ಏನೊಂದು ಆಕ್ಯುಪ್ರೆಷರನ್ನ ಮಾಡ್ಬೋದು. ಅವರು ಏನು ಮಾಡಬೇಕು, ವಾರದಲ್ಲಿ ಒಂದು 2 ಬಾರಿ 3 ಬಾರಿ ಮಾತ್ರ ಮಾಡಬೇಕು. ಸೊ ಅಂದರೆ ನೋಡ್ಕೊಳ್ಳಿ ಯಾವ ರೀತಿ ಮಾಡೋದು ಅನ್ನೋದು. ಇಲ್ಲಿ ಒಂದು ಚಾರ್ಟ್ ಕಾಣಿಸ್ತದೆ, ಆಯುರ್ವೇದಿಕ್ ಆಕ್ಯುಪ್ರೆಷರ್ನ ಚಾರ್ಟ್ನ ಮುಖಾಂತರ ಇದು ಅಂಗೈ ದೇಹದ ಮುಂಭಾಗವನ್ನು ರೆಪ್ರೆಸೆಂಟ್ ಮಾಡುತ್ತೆ. ಅಲ್ಲಿ ಭಾಳ ಮುಖ್ಯವಾಗಿ ಇಲ್ಲಿ ನಾನು ಕೈಯಲ್ಲಿ ಹೇಗೆ ತೋರಿಸ್ತೀನೋ ಅದೇ ರೀತಿ ನೀವು ಆಕ್ಯುಪ್ರೆಷರನ್ನು ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಯಾರಿಗೆಲ್ಲ ಸ್ಟಮಕ್ ವೀಕ್ ಇರುತ್ತೋ ಅವರಿಗೆ ನೋಡಿ, ಈ ಭಾಗದಲ್ಲಿ ಈ ಎರಡು ಬೆರಳಿದೆಯಲ್ಲ, ಈ ಮಧ್ಯಭಾಗದಲ್ಲಿ ಪ್ರೆಷರನ್ನು ಕೊಡೋದು. ನೋಡಿ, ಈ ರೀತಿ ಕೈ ಸುಮ್ಮನೆ ಮುಟ್ಟು ನೋಡೋದಲ್ಲ, ಪ್ರೆಷರನ್ನು ಕೊಡೋದು. ಇಲ್ಲಿ ಒತ್ತಿದಾಗ ನೋವಿದ್ರೆ ಅವರಿಗೆ ಸ್ಟಮಕ್ಕು ಏನು ಸ್ಟಮಕ್ನ ಕಾರ್ಯಕ್ಷಮತೆ ಕುಂಠಿತವಾಗಿದೆ ಅಂತ ಅಲ್ಲಿ ಪೇಯ್ನ್ ಇರುತ್ತೆ. ಯಾರಿಗೆ ಡೈಜೆಸ್ಟಿವ್ ವೀಕ್ ಇರುತ್ತೋ ಅವರಿಗೆ ಪೇಯ್ನ್ ಇರುತ್ತೆ. ಯಾರಿಗೆಲ್ಲ ಲಂಗ್ಸ್ ವೀಕ್ ಇರುತ್ತೋ ನೋಡಿ, ಈ ಭಾಗದಲ್ಲಿ ಈ ಭಾಗದಲ್ಲಿ ಮುಟ್ನೋಡೋದಲ್ಲ, ಚೆನ್ನಾಗಿ ಪ್ರೆಷರನ್ನು ಕೊಡೋದು. ಇಲ್ಲಿ ಒತ್ತಿ ನೋಡಿ ನೋವಿರುತ್ತೆ, ಅವರಿಗೆಲ್ಲರಿಗೂ ಕೂಡ ಲಂಗ್ಸು ವೀಕ್ ಇದೆ ಅಂತ. ಹಾಗೆ ಇದರೊಂದಿಗೆ ಇಲ್ಲಿ ಲಿವರ್ ರಿಫ್ಲೆಕ್ಸ್ ಅಂತ ಬರುತ್ತೆ, ಅದಕ್ಕೂ ಕೂಡ ಜಸ್ಟ್ ಪ್ರೆಷರನ್ನು ಈ ರೀತಿ ಕೊಡೋದು. ಅಂದರೆ ಇಲ್ಲಿ 20 ಸಲ, ಇಲ್ಲಿ 20 ಸಲ, ಇಲ್ಲಿ 20 ಸಲ, 60 ಸಲ ಆಯಿತು. ಹಾಗೆ ಈ ಕೈಯಲ್ಲಿ ಕೂಡ ಇಲ್ಲಿ 20 ಸಲ, ಇಲ್ಲಿ 20 ಸಲ, ಇಲ್ಲಿ 20 ಸಲ, ಅಂದರೆ ಒಟ್ಟು ಇಲ್ಲಿ 60 ಸಲ, ಇಲ್ಲಿ 60 ಸಲ, 120 ಸಲ ನೀವು ಆಕ್ಯುಪ್ರೆಷರನ್ನು ಮಾಡಬೇಕು. ಸಣ್ಣ ಮಕ್ಕಳಾದರೆ ತುಂಬ ಜೋರಾಗಿ ಪ್ರೆಷರ್ ಕೊಡೋದು ಬೇಡ, ಲಿಟಲ್ ಆಗಿ ಫೆದರ್ ಟಚ್ ಕೊಟ್ಟರೆ ಸಾಕು. ಸೊ ದೊಡ್ಡವರಾದರೆ ಸ್ವಲ್ಪ ಪ್ರೆಷರ್ ಹಾಕಿ ಈ ಭಾಗದಲ್ಲಿ 20 ಸಲ, ಈ ಭಾಗದಲ್ಲಿ 20 ಸಲ ನೋಡಿ ಈ ರೀತಿ, ಮತ್ತು ಈ ಭಾಗದಲ್ಲಿ 20 ಸಲ. ಇದನ್ನು ಪ್ರತಿದಿನ ನೀವು ಮಾಡ್ತಾ ಹೋಗಿ ಅದ್ಭುತವಾಗಿ ನಿಮ್ಮಲ್ಲಿ ಚೇಂಜಸನ್ನು ಕಾಣ್ಬೋದು. ಆ ಸ್ಟಮಕ್ನ ಕಾರ್ಯಕ್ಷಮತೆ ಉನ್ನತಿ ಆಯ್ತಾ ಇದ್ದಂಗೆ, ಸ್ಟಮಕ್ನ ಕಾರ್ಯಕ್ಷಮತೆ ಅಂದಾಗ ನಿಮ್ಮ ತಿಂದಂಥ ಆಹಾರ ಪರಿಪೂರ್ಣವಾಗಿ ಚೆನ್ನಾಗಿ ಡೈಜೆಸ್ಟಿವ್ ಆಗಿದೆ, ಅದರಲ್ಲಿ ಜೀರ್ಣವಾಗಿದೆ, ಅದರಲ್ಲಿ ನಿಮ್ಮಲ್ಲಿ ಕಫ ಫಾರ್ಮೇಷನ್ ಆಗೋದಿಲ್ಲ, ನಿಮ್ಮ ಲಂಗ್ಸು ಕೂಡ ಹಂತ ಹಂತವಾಗಿ ಸ್ಟ್ರೆಂತನ್ನು ಪಡೀತಾ ಹೋಗುತ್ತೆ. ಅದರೊಂದಿಗೆ ಬಹಳ ಮುಖ್ಯವಾಗಿ ಆಹಾರದಲ್ಲಿ ತಪ್ಪು ಮಾಡ್ತಾ ಇರ್ತೀವಿ ನೋಡಿ. ಆಹಾರದಲ್ಲಿ ತಪ್ಪು ಅಂದಾಗ ಸ್ಟಮಕ್ನ ಕಾರ್ಯಕ್ಷಮತೆ ಅಂತ ಹೇಳಿದೆ. ಸ್ಟಮಕ್ಕಲ್ಲಿ ಜಠರಾಗ್ನಿ, ಸ್ಟಮಕ್ನ ಫೈರ್ ಅಂತ ಹೇಳ್ತಾರೆ, ಅದನ್ನು ಕಾಪಾಡ್ಕೋಬೇಕು. ಯಾರಿಗೆಲ್ಲ ಉಸಿರಾಟದ ಸಂಬಂಧಿತ ಸಮಸ್ಯೆ ಇದೆಯೋ, ಕಫ ಪದೇ ಪದೇ ಆಗ್ತಾ ಇದೆಯೋ, ನೆಗಡಿ ಆಗ್ತಾ ಇದೆಯೋ, ವೀಸಿಂಗ್ ಆಗ್ತಾ ಇದೆಯೋ, ಅವ್ರು ಏನು ಮಾಡಬೇಕು ಅಂದರೆ ಪ್ರಕೃತಿಯನ್ನು ಗಮನಿಸಬೇಕು. ನಮ್ಮ ಪ್ರಕೃತಿಯಲ್ಲಿ ಮಧ್ಯಾಹ್ನ 3 ಗಂಟೆ ಮೇಲೆ ಏನಾಗ್ತದೆ, ವಾತಾವರಣ ಹಂಗೆ ತಣ್ಣಗಾಗ್ತದೆ, ಅಂದರೆ ಸೂರ್ಯ ಜಾರ್ತಾ ಹೋಗ್ತಾನೆ, ತಂಪು ಆವೃತವಾಗ್ತಾ ಹೋಗುತ್ತೆ. ಅದೇ ರೀತಿ ನಿಮ್ಮ ದೇಹದಲ್ಲಿ ಜಠರಾಗ್ನಿ ಹಂಗೆ ಕಡಿಮೆ ಆಗ್ತಾ ಹೋಗುತ್ತೆ. ಯಾರಿಗೆಲ್ಲ ಹಿಂದೆ ಹೇಳ್ದಂಗೆ ಕಫ, ವೀಸಿಂಗು ಮತ್ತು ರನ್ನಿಂಗ್ ನೋಸ್ ಇರುತ್ತೆ, ಅವರೆಲ್ಲರೂ ಕೂಡ ಉಸಿರಾಟ ಸಂಬಂಧಿತ ಸಮಸ್ಯೆ ಇರುತ್ತೆ. ಅವರು 3 ಗಂಟೆ ಮೇಲೆ ಬಹಳ ಮುಖ್ಯವಾಗಿ ಸಿಹಿ ಪದಾರ್ಥಗಳನ್ನು ತಿನ್ನಬಾರ್ದು. ಮೊದಲನೇದಾಗಿ ಈವನ್ ಸ್ವೀಟ್ ಆಗ್ಬೋದು, ಅದರೊಂದಿಗೆ ಸಕ್ಕರೆ ಪದಾರ್ಥ ಯಾವುದಾಗ್ಬೋದು, ಕಾಫಿ ಟೀ ಕೂಡ ಆಗ್ಬೋದು. ಎರಡನೇದಾಗಿ ತಂಪಾಗಿರೋದು ಏನೂ ಕೊಡಬಾರ್ದು, ಅಂದರೆ ಮೊಸರು ಮಜ್ಜಿಗೆ ಆಗ್ಬೋದು, ಫ್ರಿಜ್ಜಿಂದ ತೆಗೆದಿರ್ತಕ್ಕಂಥ ಯಾವುದೇ ಐಟಮ್ ಆಗ್ಬೋದು. ತಂಪಾಗಿರೋದು ಅಂದ ಕೂಡಲೇ ಈ ಒಂದು ಪದೇ ಪದೇ ಏನು ಮಾಡ್ತಿರ್ತಾರೆ ಅಂದರೆ ಕೋಲ್ಡ್ ಐಟಮ್ನ ನೈಟ್ ತಿಂತಾರೆ, ಮೊಸರನ್ನ ತಿಂದೆ, ಮಜ್ಜಿಗೆಯನ್ನು ತಿಂದೆ, ಆ ರೀತಿ ನೈಟ್ ಮಾಡ್ತಾ ಇರ್ತಾರೆ. ಸೊ ಆ ರೀತಿ ಮಾಡಿದಾಗ ನಿಮ್ಮ ಸಮಸ್ಯೆ ದ್ವಿಗುಣಗೊಳ್ಳುತ್ತೆ ಹೊರತು ಎಂದೂ ವಾಸಿ ಆಗೋದಿಲ್ಲ. ಹಾಗೆ ಹಸಿದಾಗಿ ಏನು ತಿನ್ನಬಾರ್ದು, ಹಣ್ಣು ಕೂಡ, ಹಸಿ ತರಕಾರಿ ಕೂಡ ಹಸಿದಾಗಿ ಏನು ತಿನ್ನಬಾರ್ದು. ನಾಲ್ಕನೇದು ಕರೆದಿರೋಂಥದ್ದು. ಎಕ್ಸ್ಪೆಷಲಿ ಈ ಸಮಸ್ಯೆಯಿಂದ ತುಂಬ ವರ್ಷದಿಂದ ಸಫರ್ ಆಗ್ತಾ ಇರ್ತಾರೆ, ಬಳಲ್ತಾ ಇರ್ತಾರೆ, ಔಷಧಿನೂ ತೆಗೆದುಕೊಳ್ತಾ ಇರ್ತಾರೆ, ಆದರೂ ಕೂಡ ಆ ಸಮಸ್ಯೆಯಿಂದ ಯಾಕೆ ಬರೋದಿಲ್ಲ ಅಂದರೆ, ಹೊರ ಬರ್ತಾ ಇರೋದಿಲ್ಲ ಅಂದರೆ ಇದೇ ಪ್ರಮುಖವಾಗಿ ಈ ನಾಲ್ಕನ್ನು. ಮೊದಲನೇದಾಗಿ ಸಿಹಿ ತೆಗೆದುಕೋಬಾರ್ದು ಮಧ್ಯಾಹ್ನ 3 ಗಂಟೆ ಮೇಲೆ. ಹಾಗೆ ಎರಡನೇದಾಗಿ ನೀವು ತಣ್ಣಗಿರೋದೇನು ತೆಗೆದುಕೋಬಾರ್ದು, cold items, even bakery food ಕೂಡ.
ಅದರೊಂದಿಗೆ ಕೂಡ ಅದನ್ನು ಕೂಡ ನೀವು ಅಳವಡನೆ ಮಾಡ್ಕೊಳ್ಳಿ ಐದನೇದಾಗಿ. ಹಾಗೆ ಭಾಳ ಮುಖ್ಯವಾಗಿ ನೀವು ಹಸಿಯದಾಗಿ ಏನು ತಿನ್ನಬಾರ್ದು, ಮತ್ತು ಕರೆದಿರೋದು ಏನು ತಿನ್ನಬಾರ್ದು. ಸೊ ಈ ರೀತಿ ಸ್ಟ್ರಿಕ್ಟ್ಲಿ ನೀವು ಫಾಲೋಅಪನ್ನು ಮಾಡಿ ನೋಡಿ. ತುಂಬ ದಿವಸ ಅಲ್ಲ, ಕೇವಲ ನೀವು ಒಂದು 2 ತಿಂಗಳು ಇದನ್ನು ಫಾಲೋಅಪನ್ನು ಮಾಡಿಬಿಟ್ರೆ ಸಂಪೂರ್ಣವಾಗಿ ನೀವು ಆ ಉಸಿರಾಟದ ಸಂಬಂಧಿಸಿದ ಸಮಸ್ಯೆಯಿಂದ ಹೊರ ಬಂದುಬಿಡ್ತೀರಾ ವಿತೌಟ್ ಮೆಡಿಸನ್. ನೀವು ಇದನ್ನು ಫಾಲೋಅಪನ್ನು ಮಾಡಿ, ಅಕ್ಯುಪ್ರೆಷರನ್ನು ಪ್ರತಿದಿನ ಮಾಡೋದು, ಅದರೊಂದಿಗೆ ಆಹಾರದಲ್ಲಿ ಬದಲಾವಣೆಯನ್ನು ತೆಗೆದುಕೊಬಂದಿದ್ದೆ ಆದಲ್ಲಿ ನನಗೂ ಕೂಡ ಆ ರೀತಿ ಉಸಿರಾಟದ ಸಂಬಂಧಿತ ಸಮಸ್ಯೆ ಇತ್ತು. ನಾ ಸ್ಟ್ರಿಕ್ಟ್ಲಿ ಆಕ್ಯುಪ್ರೆಷರ್ ಮಾಡೋದ್ರೊಂದಿಗೆ ಮತ್ತು ಆಹಾರದಲ್ಲಿ ಬದಲಾವಣೆಯನ್ನು ತೆಗೆದುಕೊಂಡು ಬಂದಿರೋದ್ರೊಂದಿಗೆ ಪರ್ಮನೆಂಟಾಗಿ ರನ್ನಿಂಗ್ ನೋಸು, ಅಂದರೆ ಎನ್ವೈರ್ಮೆಂಟ್ ಚೇಂಜ್ ಆಗಿದ ತಕ್ಷಣ ಕೆಲವರಲ್ಲಿ ಮತ್ತೆ ಮತ್ತೆ ಕಾಣಿಸ್ಕೊಳ್ಳುತ್ತೆ. ಅಂದರೆ ವಾತಾವರಣ ತಂಪಾಯಿತು, ಚಳಿ ಆಯಿತು, ಮಳೆ ಆಯಿತು ಅಂದಾಗ ತಕ್ಷಣದಲ್ಲಿ ಕೆಲವರಿಗೆ ಮೂಗು ಕಟ್ಕೊಂಡ್ಬಿಡುತ್ತೆ, ರನ್ನಿಂಗ್ ನೋಸ್ ಆಗ್ಬಿಡುತ್ತೆ, ಉಸಿರಾಡ್ಬೇಕಾದ್ರೆ ಗೊರ ಗೊರ ಅಂತ ಶಬ್ದ ಬರುತ್ತೆ. ಅದೆಲ್ಲದರಿಂದ ನೀವು ಪರ್ಮನೆಂಟಾಗಿ ಹೊರ ಬರಲಿಕ್ಕೆ ಈ ವಿಡಿಯೋದಲ್ಲಿ ಹೇಳಿರ್ತಕ್ಕಂಥ ಟೆಕ್ನಿಕನ್ನು ನೀವು ಫಾಲೋಅಪ್ ಮಾಡಿದೆ ಆದಲ್ಲಿ ಖಂಡಿತವಾಗ್ಲೂ ನೀವು ಪರ್ಮನೆಂಟಾಗಿ ಉಸಿರಾಟದ ಸಂಬಂಧಿಸಿದ ಸಮಸ್ಯೆಯಿಂದ ಹೊರ ಬರ್ತೀರಾ. ಈ ವಿಡಿಯೋದಲ್ಲಿ ಇರ್ತಕ್ಕಂಥ ಮಾಹಿತಿಯನ್ನು ಸದುಪಯೋಗ ಪಡಿಸ್ಕೊಳ್ಳಿ. ತಮಗೆಲ್ಲರಿಗೂ ಒಳಿತಾಗಲಿ. ಶುಭ ದಿನ. ನಮಸ್ಕಾರ.